ಅಹೋಬಲಂ ಊಟದ ಸ್ಥಳ, ಧರ್ಮಶಾಲೆ. ಅಹೋಬಲಂ ಬಂದಿದ್ದೀರಿ. ನರಸಿಂಹಸ್ವಾಮಿ ದೇವಸ್ಥಾನ. ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ. ಇದು ಅನ್ನದಾನ ಪ್ರಭು ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬೋರ್ಡ್ ನೋಡಿ. ನೋಡಿ, ನಾವು ಇದೇ ಬಸ್ಸಲ್ಲೇ ಬಂದಿರೋದು. ಇದು ಈ ಬಸ್ ಬಂದು ನಲವತ್ತಾರು ಸೀಟ್ ಇಡಿಸುತ್ತೆ ಬಸ್ಸು. ತುಂಬ ಚೆನ್ನಾಗಿದೆ ಬಸ್ಸು. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ ದೇವಸ್ಥಾನ, ಅದು ಫ್ರಂಟ್ ದೇವಸ್ಥಾನ. ಇದು ಫ್ರಂಟ್ ಬಾಗಿಲು. ಅಹೋಬಲಂ ನರಸಿಂಹಸ್ವಾಮಿ ದೇವಸ್ಥಾನ ಇರೋದಿಲ್ಲಿ. ಅದು ದೇವಸ್ಥಾನನೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಫ್ರಂಟಿಂದ ನೋಡ್ಕೊಂಡು ಹೋಗ್ಬೇಕು ದೇವಸ್ಥಾನನ. ಬೋರ್ಡ್ ಇದು ತುಂಬ ಚೆನ್ನಾಗಿದೆ ಫ್ರಂಟ್ ದೇವಸ್ಥಾನ ಮಾತ್ರ. ನೋಡಿ, ದ್ವಾರದ ಬಾಗಿಲು ಇದು ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನರಸಿಂಹಸ್ವಾಮಿ. ನೋಡಿ, ಹ್ಞೂ ಒಳಗಡೆ ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ಹಳೇ ಕಾಲದ ದೇವಸ್ಥಾನ. ದೇವಸ್ಥಾನ ಒಳಗಡೆ ಇನ್ನೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿ ನೋಡಿ ಯಾವ ಥರ ಇದೆ ಅಂತ. ದೇವಸ್ಥಾನ ಎಲ್ಲ ಪೂರ್ತಿ. ಮೂರು ಗಂಟೆಗೆ ಓಪನ್ ದೇವಸ್ಥಾನ. ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ನೋಡ್ಕೊಂಡು ಬರ್ಬೋದು. ಹ್ಮ್.